ಅಲ್ಲಿ ಕಚ್ಕೊಂಡು ಬೈತಿದ್ದೀರಿ, ಅಷ್ಟೊಂದು ಸಿಟ್ಟಾಗಿ
ಸತ್ಯ ಹೇಳದೆ ಹೋದ್ರೆ ಮಾಡದೆ. ಬೈದಿಲ್ಲ ನಾನು, ಬೈದಿಲ್ಲ.
ಗದರ್ಸಿದ್ದೀರಾ.
ಬೈದು ಇಲ್ಲ, ಗದರ್ಸೂ ಇಲ್ಲ, ಬೈದು ಇಲ್ಲ, ಗದರ್ಸೂ ಇಲ್ಲ. ನಿಮ್ಗೆ ಹಂಗ ಅನ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ.
ಟೇಬಲ್ ಕುಟ್ಕೊಂಡು ಮಾತಾಡಿದ್ವಿ ನಿನ್ನೆ ಮೈಸೂರಲ್ಲಿ, ಅದಕ್ಕೆ ಅಷ್ಟೊಂದು ಸಿಟ್ಟಾಗಿ ಸರ್.
ಹೌದು, ಈಗಲೂ ಹಿಂಗೆ ಕುಡ್ತೀನಿ, ಈಗಲೂ ಕುಡ್ತೀನಿ, ಯಾವಾಗಲೂ ಕುಡ್ತೀನಿ ನಾನು. ಅಸೆಂಬ್ಲಿನಲ್ಲಿ ಕುಡ್ತಿರ್ಲಿಲ್ವಾ?
ಅಲ್ಲಿ ಚೆನ್ನಾಗಿರುತ್ತೆ ಸರ್ ಅದು.
ಚುನಾವಣಾ ಭಾಷಣ ಮಾಡುವಾಗ ಕುಡ್ತಿರ್ಲಿಲ್ವಾ? ಅಭ್ಯಾಸ ಅದು ಅಷ್ಟೇನೆ. ಗೊತ್ತಾಯ್ತಲ್ಲ ನಾನು ಯಾಕೆ ಸಿಕ್ತಿಲ್ ವಿನಯ?
Sir, front sir.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೇಗೆ ಬಿಜೆಪಿಯವರು ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾರೆ, ಒಂದೇ ಇಶ್ಯೂಸ್ ಮೇಲೆ ಎರಡು ಥರ ಮಾತಾಡ್ತಾರೆ. ಅವ್ರ ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥದ್ದನ್ನೇ.